ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇಂದು ಸೋಮವಾರ ಬೆಳಿಗ್ಗೆಯಿಂದ ನಾನು ಬಹಳ ಆತಂಕದಿಂದ ದೇಶದಲ್ಲಿ ನಡೆಯುವಂತಹ ವಿದ್ಯಮಾನಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಪರಿಶೀಲಿಸ್ತಾ ಇದ್ದೆ. ಇವತ್ತು ಈದ್ ಅವ್ರದ್ದು Ramzan ಹಬ್ಬ. ರಸ್ತೆಯಲ್ಲಿಯೇ ನಮಾಜ್ ಮಾಡಬೇಕು ಅಂತ ಹಠ ಹಿಡಿದಂಥ ಮುಸಲ್ಮಾನ ಮುಖಂಡರು ಈ ರೀತಿಯದಾದಂಥ ಹಠಾಟೋಪ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳುವಂಥ ಕೆಲವು ರಾಜ್ಯ ಸರ್ಕಾರಗಳು, ಜೊತೆಗೆ ಈ ಸಂದರ್ಭವನ್ನು ಬಳಸಿಕೊಂಡು ದೇಶದಲ್ಲಿ ಉದ್ವಿಗ್ನತೆಯನ್ನು ಬಿತ್ತಬೇಕು, ಪ್ರಕ್ಷುಬ್ಧತೆ ಉಂಟಾಗುವ ಹಾಗೆ ಮಾಡಬೇಕು ಅಂತ ಕಾದು ಕುಳಿತಂತಹ ದೇಶ ವಿರೋಧಿ ಶಕ್ತಿಗಳು, ಇದೆಲ್ಲದರ ಮಧ್ಯೆ ಇವತ್ತು Ramzan ಹಬ್ಬವನ್ನು ಈ ಬಾಂಧವರು ಆಚರಿಸಿದರು. ಏನು ಒಬ್ರಿಗಿಂತ ಒಬ್ರದ್ದು ನಿನ್ನೆ ಸ್ಟೇಟ್ಮೆಂಟ್ಗಳನ್ನು ನೋಡಬೇಕಾಗಿತ್ತು. ನ್ಯಾಷನಲ್ ಚಾನೆಲ್ಗಳಲ್ಲಿ ಅತಿ ದೊಡ್ಡ ಮಟ್ಟದ ಚರ್ಚೆ. ಏನು ಚರ್ಚೆ? ನಮಾಜ್ ಎಲ್ಲಿ ಮಾಡಬೇಕು? ರಸ್ತೆಯಲ್ಲಿ ಮಾಡಬೇಕಾ, EidgahMaidanದಲ್ಲಿ ಮಾಡಬೇಕಾ, ಮನೆಯ ಛತ್ ಮೇಲೆ ಮಾಡಬೇಕಾ, ಅಥವಾ ಮನೆ ಒಳಗಡೆ ಮಾಡಬೇಕಾ? ಎಲ್ಲದಕ್ಕೂ ಕಂಪ್ಯಾರಿಸನ್ ಕೊಡೋದು ಹಿಂದೂಗಳು ನೀವೇನು ಮಾಡ್ತೀರಿ ಅಂತ. ನೀವು ಕಾವಡಿ ಯಾತ್ರ ಹೋಗ್ತೀರಿ ಉತ್ತರಾಖಂಡದಲ್ಲಿ, ಉತ್ತರ ಭಾರತದಲ್ಲಿ, ನಿಮ್ಮ ಮೇಲೆ ಯೋಗಿ ಆದಿತ್ಯನಾಥ್ ಹೆಲಿಕಾಪ್ಟರ್ ತೊಗೊಂಬಂದು ಪುಷ್ಪವೃಷ್ಟಿಗರೀತಾರೆ. ನಾವು ಅದೇ ರಸ್ತೆ ಮೇಲೆ ನಮಾಜ್ ಮಾಡ್ತೀವಿ ಅಂತೀವಿ. ನಮ್ಮ ನಮಾಜ್ ಮಾಡಿದರೆ, ನಾವು ನಮಾಜ್ ಮಾಡಿದರೆ ನಮ್ಮ ಡ್ರೈವಿಂಗ್ ಲೈಸೆನ್ಸನ್ನು ಕಿತ್ಕೋತೀವಿ ಅಂತ ಮೇರಠನ ಅಧಿಕಾರಿ ಹೇಳ್ತಾನೆ. ನಮ್ಮ ಪಾಸ್ಪೋರ್ಟನ್ನು ಸೀಸ್ ಮಾಡ್ತೀನಿ ಅಂತಾನೆ. ನಿಮಗೊಂದು ನ್ಯಾಯ, ನಮಗೊಂದು ನ್ಯಾಯ ಯಾಕೆ? ಈ ಮುಸ್ಲಾಮೋಫೋಬಿಯಾ ಯಾಕೆ ಹುಟ್ಟಾಕ್ತಾ ಇದ್ರಿ? ನಮ್ಮ ಮೇಲೆ ದಬಾವಣೆ ನಡೀತಾ ಇದೆ. ನಿಮ್ಮ ಪ್ರಧಾನಮಂತ್ರಿ ನೋಡಿದರೆ ಮೂವತ್ತೆರಡು ಲಕ್ಷ ಕಿಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ನೀವು ನೋಡಿದರೆ ನಮಾಜ್ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಈ ರೀತಿಯದಾದಂಥ ಆರ್ಗ್ಯುಮೆಂಟು ನನಗೆ ಭಾಳ ತಮಾಷೆ ಅನಿಸಿದ್ದೆ ಏನಂದರೆ, ಈಗ ಈದ್ಗಾ ಅಂತ ಒಂದು ಹೆಸರಿದೆ. ಏನು ಈದ್ಗಾ ಅಂದ್ರೆ ಏನು? ಈದ್ ಮಾಡಲಿಕ್ಕೆ ಇರುವಂಥ ಒಂದು ಮೈದಾನ ಅಂತ ಈದ್, ಈದ್ಗಾ ಒಂದು ದೊಡ್ಡದಾದಂಥ ವಿಶಾಲವಾದಂಥ ಒಂದು ಮೈದಾನ, ಅಲ್ಲಿ ಒಂದು ಬಿಳಿಯದಾದಂಥ ಗೋಡೆ. ಆ ಮೈದಾನಕ್ಕೆ ಹೋಗಿ ಯಾವುದೇ ಹಬ್ಬ, ಕುತ್ಬಿ ಈದ್ ಬರಲಿ, ಬಕ್ರಿ ಈದ್ ಬರಲಿ, Ramzan ಬರಲಿ, ಯಾವುದೇ ಹಬ್ಬ ಬಂದರೂ ಕೂಡ ಅಲ್ಲಿ ಹೋಗಿ ಬೆಳಗ್ಗೆ ಹೊಸ ಬಟ್ಟೆಯನ್ನು ಧರಿಸಿ ನಮಾಜ್ ಮಾಡಿ ಒಬ್ಬರನ್ನೊಬ್ಬರು ಆಲಂಗಿಸಿಕೊಂಡು ಈದ್ ಮುಬಾರಕ್ ಅಂತ ಹೇಳೋದು ಅವ್ರ ಪದ್ಧತಿ. ಮುಂದುವರೆದ ಇದೇನಾಯಿತು? ಮುಂದುವರೆದ ಇದು ಕೇವಲ ಈದ್ಗಾಗೆ ಮಾತ್ರ ಸೀಮಿತ ಆಗಲಾರದ ರಸ್ತೆಗಿಳೀತು. ನೀವು ಮುಂಬೈಗೆ ಏನಾದರೂ ಹೋದರೆ ಮುಂಬೈನ ಗ್ರ್ಯಾಂಟ್ ರೋಡು, ಮುಂಬೈನ ಮೊಹಮ್ಮದ್ ಅಲಿ ರೋಡು, ಮಜ್ಜಿ ಬಂದರು, ಆಮೇಲೆ ಮಾಹಿಮ್ಮು, ಯಾವ ಪ್ರದೇಶದಲ್ಲಿಯೂ ಬೆಳಗಿನ ಹೊತ್ತು ರಸ್ತೆಗಿಳಿಲಿಕ್ಕೆ ಸಾಧ್ಯನೇ ಇಲ್ಲ ಅವ್ರ ಹಬ್ಬ ಇದ್ದ ದಿವಸ.
ಬೆಳಗ್ಗೆ ಆರು ಗಂಟೆಗೆ ಆಕ್ರಮಿಸಿಕೊಂಡು ಬಿಟ್ರೆ ಸುಮಾರು ಹತ್ತು ಹತ್ತುವರೆವರೆಗೂ ನಿಮ್ಮ ಆಂಬ್ಯುಲೆನ್ಸ್ ಹೋಗೋಕ್ಕಾಗಲ್ಲ, ನಿಮ್ಮದು ಯಾವುದೇ ರೀತಿಯ ವೆಹಿಕಲ್ಗಳು ಓಡಾಡೋಕ್ಕಾಗಲ್ಲ, ನಿಮ್ಮ ಯಾವ ದೈನಂದಿನ ಚಟುವಟಿಕೆಗಳು ನಡೆಯಲ್ಲ, ಎಲ್ಲವೂ ತಟಸ್ಥಗೊಳ್ಳಬೇಕು. ಮತ್ತು ಈ ರಸ್ತೆ ಇರೋದು ಇರೋದು ನಮ್ಮ ಹಕ್ಕು, ಇದು ನಮ್ಮ ಆಸ್ತಿ, ನಾವು ನಮಗಿಷ್ಟ ಬಂದ ಹಾಗೆ ಇದನ್ನು ಬಳಸ್ತೀವಿ, ನಾವು ಬಿಟ್ಟು ಕೊಟ್ಟರೆ ನೀವು ಇದರಲ್ಲಿ ನಿಮ್ಮ ಜಯ ದೈನಂದಿನ ಚಟುವಟಿಕೆ ಮಾಡಬೇಕು ಅನ್ನುವಂಥ ಇವರ ಹಠಾಟೋಪದ ಜೀವನ. ಯೋಗಿ ಆದಿತ್ಯನಾಥ್ ಅನ್ನುವಂಥ ಒಬ್ಬ ವ್ಯಕ್ತಿ ಇದಕ್ಕೆ ಮೊದಲು ಕಡಿವಾಣ ಹಾಕ್ಲಿಕ್ಕೆ ಶುರು ಮಾಡಿದರು ಉತ್ತರ ಪ್ರದೇಶದಲ್ಲಿ. ಅವ್ರು ಹೇಳಿದರು, ನೋಡ್ರಿ, ನೀವು ನಮಾಜ್ ಮಾಡೋಕ್ಕೆ ನಮ್ದೇನೂ ಅಭ್ಯಂತರ ಇಲ್ಲ, ನಿಮ್ಮ ನಿಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳಿ. ಹಬ್ಬದ ದಿವಸ ಸಾಮೂಹಿಕವಾದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರೆ ಈದ್ಗಾ ಮೈದಾನಕ್ಕೆ ಹೋಗಿ. ಅಲ್ಲಿ ಒಂದು ಸಮಸ್ಯೆ ಆಗಿದೆ, ಏನಪ್ಪ ಅಂದರೆ ಈ ವಕ್ಫ್ನ ಆಸ್ತಿ ಅಂತ ಏನಿದಾವಲ್ಲ, ಈ ವಕ್ಫ್ನ ಆಸ್ತಿಗಳನ್ನು ಇವರು ತಮ್ಮ ಈ ರೀತಿಯಾದಂಥ ಸಾಮೂಹಿಕವಾದಂಥ ಪ್ರಾರ್ಥನೆಗಳಿಗೆ ಬಳಸ್ಕೋಬೇಕು. ಅದನ್ನೆಲ್ಲ ಇವರೆಲ್ಲ ಏನು ಮಾಡಿದಾರೆ ಅಂದ್ರೆ ಕಮರ್ಷಿಯಲ್ ಪ್ರಾಪರ್ಟಿಗಳನ್ನ ಮಾಡ್ಕೊಂಡಿದ್ದಾರೆ. ಆ ಕಮರ್ಷಿಯಲ್ ಪ್ರಾಪರ್ಟಿ ಮಾಡಿಕೊಂಡು ಅದರ ಬಾಡಿಗೆಯನ್ನು ಯಾರೋ ಒಂದಷ್ಟು ಜನ ಮುಸಲ್ಮಾನ ಗುತ್ತಿಗೆದಾರರು ತಿನ್ಕೋತಾರೆ. ಉಳಿದ ಮುಸಲ್ಮಾನರಿಗೆ ಅದು ಯಾವುದೂ ದಕ್ಕೋದು ಇಲ್ಲ, ಯಾವುದೇ ರೀತಿ ಅವ್ರ ಪ್ರಶ್ನೆಯನ್ನು ಕೇಳೋಕ್ಕಾಗೋದಿಲ್ಲ. ಸರ್ಕಾರ ಕೊಟ್ಟಂಥ ಜಾಗ ಒಂದು ಕಬರಸ್ಥಾನ ಮಾಡ್ಕೋತಾರೆ. ಕಬರಸ್ಥಾನ ಅಂದರೆ ಹೆಣ ಹೂಳುವ ಜಾಗ, ಗೋರಿಯನ್ನು ಮಾಡುವ ಜಾಗ, ಅಂತಿಮ ಕ್ರಿಯೆ ಮಾಡ್ಲಿಕ್ಕಿರುವಂಥ ಪ್ರದೇಶ. ಕಬರ್ ಅಂದ್ರೆ ಹೆಣವನ್ನು ಹೂಳುವ ಜಾಗ ಅಂತ, ಹೆಣ ಅಂತ ಕಬರಸ್ಥಾನ. ಅದು ಬಿಟ್ಟರೆ EidgahMaidan. ಜನಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗತ್ತೆ, ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ತಾ ಬರುತ್ತೆ, ಇವರ ಸಂಖ್ಯೆ ಜಾಸ್ತಿ ಆಗತ್ತೆ. ನೀನೊಂದು ಯಾವುದೋ ಟ್ವಿಟರ್ ಹ್ಯಾಂಡಲಲ್ಲಿ ನೋಡ್ತಾ ಇದ್ದೆ, ಆ ಮಗು ಅರ್ಧ ಹೊರಗಡೆ ಬಂದಿದೆ, ಅರ್ಧ ಒಳಗಡೆ ಇದೆ, ಡೆಲಿವರಿ ಅರ್ಧ ಆಗಿ ಪೂರ್ತಿ ಆಗಿಲ್ಲ, ಡೆಲಿವರಿ ಮಾಡಿ ಎಷ್ಟೇ ಮಗು ಅಂತ ಕೇಳ್ತಾರೆ ಅಲ್ಲಿ ಡಾಕ್ಟ್ರು. ಕೇಳಿದಾಗ ಕರ್ಕೊಂಡು ಓಡಿ ಬರ್ತಾರೆ. ಕರ್ಕೊಂಡ್ಬಂದಂಥ ಸಂದರ್ಭದಲ್ಲಿ ಹದಿನಾಲ್ಕನೇ ಮಗು ಅಂತ ತಾಯಿ ಹೇಳ್ತಾ ಇದ್ದಾರೆ. ಅಂದರೆ ಈ ದೇಶದ ಕುಟುಂಬ ಯೋಜನೆ, ಈ ದೇಶದ ಜನಸಂಖ್ಯಾ ಸ್ಫೋಟ ಆಗ್ತಿರುವ ಬಗ್ಗೆ ಜಾಗೃತಿ ಯಾವುದೂ ಇಲ್ಲದೆ ಸಬ್ ಅಲ್ಲಾಕ್ ಅಲ್ಲಾಕ ದೇನ ಹೈ ಅಲ್ಲಾಕ ದೇನ ಹೈ, ದೇವ್ರು ಕೊಡ್ತಾನಂತೆ ಮಕ್ಕಳನ್ನ. ಅದನ್ನು ನೀವು ಗರ್ಭಪಾತ ಮಾಡುವುದಾಗ್ಲಿ ಅಥವಾ ನೀವು ಕುಟುಂಬ ಯೋಜನೆ ಮಾಡುವ ಶಸ್ತ್ರಕ್ರಿಯೆ ಮಾಡಿಸ್ಕೊಳ್ಳೋದಾಗ್ಲಿ ಅಲ್ಲಾಹನಿಗೆ ವಿರುದ್ಧವಾದಂಥ ಕೆಲಸ, ಇದು ಹರಾಮು ಅಂತ ಅವ್ರು ಭಾವಿಸ್ತಾರೆ. ಹೀಗಾಗಿ ಅವರ ಸಂಖ್ಯೆ ಜಾಸ್ತಿ ಆಗತ್ತಾ ಹೋಗುತ್ತೆ. ನೀವು ಒಂದು EidgahMaidan ಅಲ್ಲ, ಹತ್ತು EidgahMaidan ಮಾಡಿದರೂ ಕೂಡ ಅವ್ರನ್ನ ನೀವು ಆ ಜನಸಂಖ್ಯಾ ಸ್ಫೋಟದ ಮಧ್ಯೆ ಅವರನ್ನು ಆ ಜಾಗದಲ್ಲಿ ಕೂಡಿಡ್ಲಿಕ್ಕೆ ಆಗೋದಿಲ್ಲ. ಅವ್ರೇನು ಕೇಳ್ತಾರೆ, ನಾವು ರಸ್ತೆಯಲ್ಲಿ ನಮಾಜ್ ಮಾಡ್ತೀವಿ ಅಂತ. ಇದು ಕೇವಲ ಹಬ್ಬಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ. ಅದಾದ್ಮೇಲೆ ಪ್ರತಿ ಶುಕ್ರವಾರ ದಿವಸ ನಾವು ನಮಾಜ್ ಮಾಡೋದು ರೋಡಲ್ಲೇ ಮಾಡ್ತೀವಿ ಅಂತ ಶುರು ಮಾಡ್ತಾರೆ. ಇದು ಮುಂಬೈನಲ್ಲಿ ನಡೆದಿದೆ, ಕಾನ್ಪುರದಲ್ಲಿ ನಡೆದಿದೆ, ಲಖನೌನಲ್ಲಿ ನಡೆದಿದೆ, ಮೇರಠ್ನಲ್ಲಿ ನಡೆದಿದೆ, ಮುರಾದಾಬಾದ್ನಲ್ಲಿ ಎಲ್ಲ ಕಡೆ ಆಗಿದೆ, ಇದು ಮುಜಫರಾಬಾದ್ ಎಲ್ಲ ಕಡೆ ಆಗಿದೆ. ಮಜಾ ಅಂದರೆ ಈ ರೀತಿ ಇರುವಂಥ ಏನು ಅಟಾಟೋಪ ಇದೆ, ಇದಕ್ಕೆ ಈ ಬಾರಿ ಕಡಿವಾಣ ಹಾಕಬೇಕು ಅಂತ ಭಾರತ ದೇಶದಲ್ಲಿ ತೀರ್ಮಾನ ಆಗುತ್ತೆ. ಒಂದು ಕಡೆ ನರೇಂದ್ರ ಮೋದಿ ಇವ್ರಿಗೆ ಸೌಗಾತ್ ಕೊಟ್ಟು ಕಳಿಸ್ತಾರೆ, ಉಡುಗೊರೆಯನ್ನು ಕೊಟ್ಟು ಕಳಿಸ್ತಾರೆ. ಇನ್ನೊಂದು ಕಡೆ ಸರ್ಕಾರ ತನ್ನ ಕಾಯ್ದೆಯ ಪ್ರಕಾರ ನೀವು ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು ಅಂತ ಬಹಳಷ್ಟು ಸರ್ಕಾರಗಳು ಹೇಳ್ತವೆ.
ಇದನ್ನು ಬಳಸ್ಕೋಬೇಕು ಅನ್ನುವಂಥ ಈ ಮುಸಲ್ಮಾನ ಮುಖಂಡರು ಎನ್ನುವಂಥ ಗುತ್ತಿಗೆದಾರರು ಏನಿದ್ದಾರೆ ಅವರು ಇದರ ವಿರುದ್ಧ ಶಂಕೆಯನ್ನು ಶುರು ಮಾಡ್ತಾರೆ. ಅದರ ಕುರಿತಾಗಿ ಇನ್ನಿಲ್ಲದ ಹಾಗೆ ಹೇಳಲಿಕ್ಕೆ ಶುರು ಮಾಡ್ತಾರೆ. ಒಬ್ಬ ವ್ಯಕ್ತಿ ಅಂತ ಹೇಳ್ತಾನೆ, ನಾವು ಯಾರು ಈ ಸಲ ಹೊಸ ಪೋಷಾಕನ್ನೇ ಧರಿಸೋದಿಲ್ಲ, ಏಕೆಂದರೆ ವಕ್ಫ್ ಕಾಯ್ದೆಯನ್ನು ಜಾರಿ ಮಾಡ್ತಾ ಇದ್ರೆ ಅದನ್ನು ವಿರೋಧಿಸಿ ನಾವು ಹೊಸ ಬಟ್ಟೆಯನ್ನು ಈ ಬಾರಿ ಧರಿಸೋದಿಲ್ಲ. ನಾನು ಮುಸಲ್ಮಾನ ಬಾಂಧವರಿಗೆ ಕರೆಯನ್ನು ಕೊಡ್ತಾ ಇದ್ದೀನಿ, ಯಾರು ಹೊಸ ಬಟ್ಟೆ ಧರಿಸ್ಬೇಡಿ. ಇವತ್ತು ಬೆಳಿಗ್ಗೆ ನೋಡ್ತೀನಿ, ಗರಿ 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 ಬಟ್ಟೆ ಹಾಕ್ಕೊಂಡಿದ್ದಾರೆ. ಕೈಗೆ ಕಪ್ಪು ಬಟ್ಟೆಯನ್ನು ಕಟ್ಕುವಂತ ಎಲ್ಲರೂ ಹೇಳಿಕೆ ಕೊಟ್ಟಿದ್ರು. ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಯಾರೂ ತೋಳಿಗೆ ಕಪ್ಪು ಬಟ್ಟೆಯನ್ನು ಕಟ್ಕೊಂಡಿಲ್ಲ. ಈ ಮುಸಲ್ಮಾನ ಮಕ್ಕ ಮುಖಂಡರಿಗೆ ಐದು ಪೈಸೆ ಬೆಲೆ ಇಲ್ಲ ಅಂತ ಪ್ರೂವ್ ಆಯ್ತು. ಬಹಳ ವಿಶೇಷವಾಗಿ ಎಲ್ಲರೂ ಗಮನಿಸೋದು ಯಾವುದು, ಅತ್ಯಂತ ಸೂಕ್ಷ್ಮ ಪ್ರದೇಶ ಅನಿಸುವಂಥ ಸಂಭಲ್. ಸಂಭಲ್ನಲ್ಲಿ ಸಿ ಒ ಇರೋದು ಅನೂಜ್ ಚೌಧರಿ ಅಂತ. ಈ ಅನೂಜ್ ಚೌಧರಿ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ರು ಅಂದ್ರೆ ಅವರೇ ಸ್ವತಃ ಇದ್ರು. ನಾ ಇಷ್ಟು ವಿದ್ಯಮಾನಗಳನ್ನು ನೋಡಿದೆ ನಾ ಇವತ್ತು ಬೆಳಗ್ಗೆ. ಸುಮಾರು ನಲವತ್ತು ಸಾವಿರದಿಂದ ಐವತ್ತು ಸಾವಿರ ಜನ ಸಾಮೂಹಿಕವಾಗಿ ಅವರ ಈದ್ನ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಒಂದೇ ಒಂದು ಸಣ್ಣದಾದಂಥ ಘಟನೆ ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಿಲ್ಲ. ಅಂದರೆ ನೀವು ಶೋಭಾಯಾತ್ರೆ ಮಾಡುವಾಗ ನೀವು ಆತಂಕದಿಂದ ಇರಬೇಕು, ಎಲ್ಲಿ ಕಲ್ಲು ಬೀಳ್ತದೋ ಅಂತ ನಿಮಗೆ ಗಾಬರಿ ಇರುತ್ತೆ. ನೀವು ಶೋಭಾಯಾತ್ರೆ ಮಾಡಿ, ರಾಮನವಮಿ ಉತ್ಸವ ಮಾಡ್ರಿ, ದುರ್ಗಾ ಪೂಜಾ ಮಾಡಿ, ಟೆಂಟ್ ಹಾಕಿ, ಏನೇ ಮಾಡಿದ್ರು ನಿಮ್ಮಲ್ಲೊಂದು ಆತಂಕ ನಮ್ಮಲ್ಲಿ ಏನಂತ, ಎಲ್ಲಿಂದನೂ ಕಲ್ಲು ಬಂದ್ಬಿಡ್ಬೋದು ಮೇಲಿಂದ ಅಂತ. ಆದರೆ ಇವರು ಪ್ರಾರ್ಥನೆ ಸಲ್ಲಿಸುವಾಗ ನಮ್ಮ ಹಿಂದೂ ಸೋದರರು ಇವ್ರ ಜೊತೆ ಎಷ್ಟು ಭಾವೈಕ್ಯತೆಯಿಂದ ನಡ್ಕೊಂಡಿದ್ದಾರೆ, ಭ್ರಾತೃತ್ವದಿಂದ ನಡ್ಕೊಂಡಿದ್ದಾರೆ ಅಂದರೆ ನಿಮ್ಮ ಹಬ್ಬ ಮಾಡುವ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ನೀವು ನಮ್ಮ ಮೇಲೆ ಮೊಘಲರ ದಬ್ಬಾಳಿಕೆಯನ್ನು ಮಾಡಿದರೆ ನಾವು ಸಹಿಸ್ಲಿಕ್ಕಾಗೋದಿಲ್ಲ. ನೀವು ರಸ್ತೆಯಲ್ಲಿ ನಮಾಜ್ ಮಾಡ್ತೀನಿ ಅಂತ ಹೇಳಿದ್ರೆ ನಮ್ಮ ಒಪ್ಪಿಗೆ ಇಲ್ಲ. ಕೆಲವೊಂದು ಕಡೆ ಮಧ್ಯಪ್ರದೇಶದಲ್ಲಿ ಈ ರೀತಿಯಾದಂಥ ರಸ್ತೆಯಲ್ಲಿ ನಮಾಜ್ ಮಾಡಿದ್ದನ್ನು ನೋಡಿದೆ ಒಂದಿಷ್ಟು ಘಟನೆಗಳನ್ನ ಬಿಟ್ಟರೆ ಬೇರೆ ಕಡೆ ಬಹಳಷ್ಟು ಕಡೆ ಈ ರೀತಿ ಆಸ್ಪದವನ್ನು ಕೊಡಲಿಕ್ಕಾಗಿಲ್ಲ. ಇದರ ಉದ್ದೇಶ ಇವರಿಗೆ ಕೊಡಬಾರ್ದು, ಇವ್ರಿಗೆ ತಮ ಪ್ರಾರ್ಥನೆ ಮಾಡಬಾರ್ದು, ಇವರಿಗೆ ಜಾಗ ಇರಬಾರ್ದು ಅನ್ನುವಂಥ ವಿಘ್ನ ಸಂತುಷ್ಟಿ ನಮ್ದಲ್ಲ. ಈ ಹೆಸರಿನಲ್ಲಿ ಭಾರತದ ರಸ್ತೆಗಳನ್ನು ತಮ್ಮ ಜಹಗೀರು ಅಂತ ತಿಳ್ಕೊಳ್ಳುವಂಥ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿಯನ್ನು ವಿರೋಧಿಸುವುದು ನಮ್ಮ ಏಕಮೇವವಾದಂಥ ಅಜೆಂಡಾ ಆಗಿತ್ತು. ಇನ್ನು ವಿಷಯದ ಸ್ಪಷ್ಟೀಕರಣಕ್ಕೆ ಬರ್ತೇನೆ. ಇವ್ರು ಹೇಳ್ತಾರಲ್ಲ, ಕಾವಡಿ ಯಾತ್ರ, ಕಾವಡಿ ಯಾತ್ರದಲ್ಲಿ ಪುಷ್ಪವೃಷ್ಟಿ ಆಗತ್ತೆ, ರಸ್ತೆಯಲ್ಲಿ ತಿಂಗಳುಗಟ್ಟಲೆ ಹೋಗ್ತಾರೆ, ಅದಕ್ಕೆ ಯಾರು ಏನು ಹೇಳಲ್ವ ಅಂತ. ಈ ಕಾವಡಿ ಯಾತ್ರ ಅಂದ್ರೆ ಏನು ಅಂತ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೇನೆ. ಎಲ್ಲೆಲ್ಲಿ ಗಂಗಾ ನದಿ ಹರಿಯತ್ತೋ, ವಿಶೇಷವಾಗಿ ಹರಿದ್ವಾರದಿಂದ ಒಂದು ತಕ್ಕಡಿಯ ರೀತಿಯಲ್ಲಿ, ಹೇಗೆ ಶ್ರವಣಕುಮಾರ ತನ್ನ ತಂದೆ ತಾಯಿಗಳನ್ನು ತಕ್ಕಡಿಯಲ್ಲಿ ಕೂಡಿಸ್ಕೊಂಡು ಕರ್ಕೊಂಡು ಹೋದ, ಅದೇ ರೀತಿಯ ಅತ್ಯಂತ ಅಲಂಕಾರಿಕವಾದಂಥ ಒಂದು ತಕ್ಕಡಿಯನ್ನು ಮಾಡಿಕೊಂಡು ಅದರಲ್ಲಿ ಗಂಗೆಯನ್ನು ತುಂಬಿಸ್ಕೊಂಡು ಎರಡು ಬಿಂದಿಗೆ, ಹಿಂದೊಂದು ಮುಂದೊಂದು ಬಿಂದಿಗೆಯನ್ನು ಇಟ್ಕೊಂಡು ಈ ಉತ್ತರ ಭಾರತದ ಎಲ್ಲ ಕಡೆ, ವಿಶೇಷವಾಗಿ ಉತ್ತರಾಖಂಡ ಸುತ್ತಮುತ್ತಲು ನೀರನ್ನು ತೆಗೆದುಕೊಂಡು ಹೋಗುವಂಥ ಭಕ್ತರು ನೀರನ್ನು ತೆಗೆದುಕೊಂಡು ಹೋಗ್ತಾರೆ ಗಂಗಾ ನದಿಗೆ ಬಂದು. ಆ ನೀರನ್ನು ಶಿವರಾತ್ರಿಯ ದಿವಸ ಜಲಾಭಿಷೇಕ ಮಾಡ್ತಾರೆ ಈಶ್ವನಿಗೆ. ಶಿವನಿಗೆ ಗಂಗೆಯ ಅಭಿಷೇಕ ಬಹಳ ಪವಿತ್ರವಾದದ್ದು, ಬಹಳ ಮುಖ್ಯವಾದದ್ದು ಅಂತೇಳಿ ತೆಗೆದುಕೊಂಡು ಹೋಗುವಂಥ ನಮ್ಮ ಪರಂಪರೆ. ಈ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ನೂರಕ್ಕೆ ನೂರರಷ್ಟು ಪ್ರಯತ್ನ ಮಾಡಲಾಗತ್ತೆ ಮತ್ತು ಎಲ್ಲ ಕಾರ್ಯಕ್ರಮಗಳಿಗೆ ಪೊಲೀಸ್ ಅನುಮತಿಯನ್ನು ಪಡೆಯಲಾಗತ್ತೆ. ಇಷ್ಟ ಬಂದ ಹಾಗೆ ಹೋಗುವ ಹಾಗಿಲ್ಲ. ಇನ್ನು ಪುಷ್ಪವೃಷ್ಟಿ ಸುರಿದ್ರ ಬಗ್ಗೆ ಹೇಳ್ತಾರೆ. ಪುಷ್ಪವೃಷ್ಟಿ ಸುರಿಯೋದು ಕಾವಡಿ ಯಾತ್ರಾದಲ್ಲೆಲ್ಲ, ಮೊನ್ನೆ ನಡೆದಂಥ ಪ್ರಯಾಗರಾಜನಲ್ಲಿ ಆದಂಥ ಕುಂಭಮೇಳದಲ್ಲಿ ಮಾಡಿದಂಥ ಕಾರ್ಯಕ್ರಮ ಅದು ಶಾಹಿ ಸ್ನಾನದ ಸಂದರ್ಭದಲ್ಲಿ. ಅದು ಅಲ್ಲಿ ಬಂದಿರುವಂಥ ಭಕ್ತರ ಮೇಲೆ ಎರಚುವುದು ಅಂತಲ್ಲ, ಪುಷ್ಪವೃಷ್ಟಿ ಮಾಡೋದು ಅಂತಲ್ಲ, ದೇವರ ಸನ್ನಿಧಿಗೆ ನಾವು ಅರ್ಪಿಸುವಂಥ ಪುಷ್ಪವೃಷ್ಟಿ. ಅದರ ಪಾವಿತ್ರ್ಯತೆ ಯಾರಿಗೆ ಅರ್ಥ ಆಗುತ್ತೋ ಅವರು ಅದನ್ನು ಅರ್ಥ ಮಾಡ್ಕೋತಾರೆ. ಇನ್ನು ಗಣೇಶನ ಪೆಂಡಾಲ್ ಹಾಕ್ತೀರಿ ನೀವು. ಒಂದು ಗಣೇಶನ ಪೆಂಡಾಲ್ ಹಾಕ್ಲಿಕ್ಕೆ ಹಿಂದೂಗಳಿಗೆ ಕೊಡುವಂಥ ಕಿರಿಕಿರಿ ಇದೆಯಲ್ಲ ಸರ್ಕಾರ, ಅದನ್ನು ಹೇಳಲಿಕ್ಕೆ ಅಸದಳವಾದದ್ದು. ಯಾರು ಇದರ ಆಯೋಜಕರಾಗಿರ್ತಾರೋ, ಪ್ರಾಯೋಜಕರಾಗಿರ್ತಾರೋ, ಯಾರು ಇದಕ್ಕಾಗಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತೀರೋ ಅವರಿಗೆ ಬಾ ಅದರ ಕಷ್ಟ ಗೊತ್ತಾಗುತ್ತೆ. ಎಲೆಕ್ಟ್ರಿಸಿಟಿ ಕೆ ಇ ಬಿಯಿಂದ ಪರ್ಮಿಷನ್ ತೊಗೋಬೇಕು, ಕೆ ಪಿ ಟಿ ಸಿ ಎಲ್ಲಿಂದ ಹತ್ತಿರದ ಪೊಲೀಸ್ ಸ್ಟೇಷನ್ ಹೋಗಿ ಲೆಟರ್ ಕೊಡಬೇಕು, ಯಾರು ಇದರ ಪ್ರಾಯೋಜಕರು ಅಂತ ಲಿಸ್ಟನ್ನು ಕೊಡಬೇಕು, ರಾತ್ರಿ ಹತ್ತು ಗಂಟೆ ಮೇಲೆ ನಾವು ಧ್ವನಿವರ್ಧಕವನ್ನು ಬಳಸೋದಿಲ್ಲ ಅಂತ ಮುಚ್ಚಳಿಕೆಯನ್ನು ಬರೆದು ಕೊಡಬೇಕು, ರಸ್ತೆಯನ್ನೇ ರಸ್ತೆಯಲ್ಲಿ ಓಡಾಡುವಂಥ ಜನರಿಗೆ ತೊಂದರೆ ಆಗಲಾರ್ದ ಜಾಗದಲ್ಲಿ ಹಾಕ್ತೀವಿ ಅಂತ ಮ್ಯಾಪನ್ನು ಕೊಡಬೇಕು. ಇಷ್ಟೆಲ್ಲ ಕೊಟ್ಟ ಮೇಲೆ ಅನುಮತಿಯನ್ನು ಕೊಟ್ಟರೆ ನಾವೊಂದು ಗಣಪತಿ ಪೆಂಡಾಲನ್ನು ಹಾಕ್ತೀವಿ. ಇನ್ನು ವಿಸರ್ಜನೆ, ವಿಸರ್ಜನೆಗೆ ಮುಂಚೆ ಪೊಲೀಸ್ ಸ್ಟೇಷನ್ನಲ್ಲಿ ತಿಳಿಸ್ಬೇಕು. ಅವರ ಸುಪರ್ದಿನಲ್ಲಿ ನಗರ ಪಾಲಿಕೆಗಳಾದ ಅವ್ರ ಸಮ್ಮುಖದಲ್ಲಿ ನಾವು ಅವ್ರು ಹೇಳಿದಲ್ಲಿ ಗಣಪತಿ ವಿಸರ್ಜನೆ ಮಾಡಬೇಕು. ಇಷ್ಟೆಲ್ಲ ಕಾನೂನುಬದ್ಧವಾಗಿ ಹಿಂದೂಗಳು ಒಂದು ಹಬ್ಬವನ್ನು ಆಚರಿಸ್ತಾರೆ. ನಮಾಜ್ ಮಾಡೋರು ರಸ್ತೆ ಮಮ್ಮದಲ್ಲಿ ರೋಡಲ್ಲಿ ಹೋಗೋನು, ಮಜ್ಜಿ ಬಂದರಲ್ಲಿ ಹೋಗೋನು ಪೊಲೀಸರಿಗೆ ಲೆಟರ್ ಕೊಡ್ತಾನ? ತಂದೆ ಮನೆ ಅಂತ ತಿಳ್ಕೊತಾನೆ, ರಸ್ತೆನಲ್ಲಿ ಗ್ರ್ಯಾಂಟ್ ರೋಡಲ್ಲಿ ಜಮ್ಖಾನಿ ಬಿಸಾಕ್ತಾನೆ, ಅದ್ರ ಮೇಲೆ ಹೋಗಿ ಕೂತ್ಕೋತಾನೆ, ಯಾವ ಬರ್ತೀಯ ಬಾ ಅಂತಾನೆ. ಆ ರೀತಿಯಾದಂಥ ಅಟ್ಟಹಾಸ ಹೇಗಿದೆ? ಕಾನೂನುಬದ್ಧವಾಗಿ ಒಂದು ಹಬ್ಬವನ್ನು ಆಚರಿಸಲಿಕ್ಕೆ ನಾವು ಕಾನೂನು ರೀತಿಯ ತೆಗೆದುಕೊಳ್ಳುವಂಥ ಅನುಮತಿ ಮತ್ತು ನಮ್ಮ ವಿಜೃಂಭಣೆಗೆ ಬೇಕಾದಂಥ ಪೂರಕ ವಾತಾವರಣ ಸೃಷ್ಟಿ ಮಾಡ್ಕೊಳ್ಳೋದು ಹೇಗಿದೆ? ಈಗ ಏನಾಗಿದೆ ಅಂದ್ರೆ ನಮ್ಮ ದೇಶದಲ್ಲಿ ಇವರಿಗೆ ತುಷ್ಟೀಕರಣ ಮಾಡಲಿಕ್ಕೆ ರಾಜಕಾರಣಿಗಳು ಸದ್ ಸಿದ್ಧರಾಗಿ ಕೂತಿರ್ತಾರೆ. ಗರಿ ಗರಿ ಬಟ್ಟೆ ಹಾಕೊಂಡು ಮಟನ್ ಬಿರಿಯಾನಿ ತಿನ್ನಲಿಕ್ಕೆ ನಮ್ಮ ರಾಜಕಾರಣಿಗಳು ಇಫ್ತಿಯಾರ್ ಕೂಟಕ್ಕೆ ಹೋಗ್ತಾರೆ. ಸಾಧ್ಯ ಆದರೆ ಇವ್ರಿಗೆ ಏನೇನು ಕೊಡಬೇಕು ಎಲ್ಲ ಸವಲತ್ತುಗಳನ್ನು ಬೇರೆ ಕೊಡ್ತಾರೆ. ಹಬ್ಬದ ದಿವಸ ಅವ್ರಿಗಿಂತ ಮುಂಚೆ ಇವರೇ ಹೋಗಿ ಅವ್ರನ್ನ ತಬ್ಕೊಂಡು ಆಲಂಗಿಸ್ಕೊಂಡು ಈದ್ ಮುಬಾರಕ್ ಅಂತ ಹೇಳ್ತಾರೆ, ಎಲ್ಲ ಪೇಪರಲ್ಲಿ ಜಾಹೀರಾತು ಕೊಡ್ತಾರೆ. Ramazan ಹಬ್ಬ ಅವ್ರು ಆಚರಿಸೋಕ್ಕಿಂತ ಹೆಚ್ಚಾಗಿ ಇವರೇ ಆಚರಿಸಲಿಕ್ಕೆ ಆಡಂಬರವನ್ನು ಮಾಡಲಿಕ್ಕೆ ಶುರು ಮಾಡಿರ್ತಾರೆ. ಇದನ್ನೆಲ್ಲ ನೋಡಿ ನಾವು ಫಸ್ಟ್ ಗ್ರೇಡ್ ಸಿಟಿಜನ್, ನಾವೇ ಈ ದೇಶದ ಸವಲತ್ತುಗಳ ಬಾಧ್ಯಸ್ಥರು, ಹಿಂದೂಗಳೆಲ್ಲ ಕೆಳಗಡೆ ಇರಬೇಕಾದಂಥವ್ರು, ನಾವು ಆಸ್ಪದ ಕೊಟ್ಟರೆ ಇವ್ರು ಇರಬೇಕು, ಇಲ್ಲರ ಇವ್ರಿಗೇನು ಹಕ್ಕಿಲ್ಲ. ಹಾಗಂತ ಅರವತ್ತು ವರ್ಷದಿಂದ ನಡ್ಕೊಂಬಂದಿದೆ. ಈಗ ನಿನ್ನೆ ಮನೆ ಬಂದಿರುವಂಥ ಯೋಗಿಯ ನಮಗೆ ಮಾಡ್ತಾರೆ ಅಂತ ಇವರೆಲ್ಲ ತಮಗೆ ತಾವು ದೊಡ್ಡ ಬ ತೀಸ್ ಮಾರ್ ಖಾನ್.
ಅಂತ ಭ್ರಮಿಸಿಕೊಂಡು ಕೂತಿದ್ರು. ಆದರೆ ಈ ಬಾರಿಯಿಂದ ಅದು ಸಾಧ್ಯ ಆಗಿಲ್ಲ. ಅದು ಒಂದು ರೀತಿಯ ನೆಮ್ಮದಿ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.